ಎಲ್ಲರಿಗೂ ನಮಸ್ಕಾರ. ವೃಷಭ ರಾಶಿಯವರಿಗೆ ಭಗವಂತ ಕೊಟ್ಟಿರುವಂತಹ ನಾಲ್ಕು ಭಯಂಕರವಾದಂತಹ ವರಗಳು ಯಾವ್ಯಾವುದು ಅನ್ನುವುದರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಭಗವಂತನನ್ನು ನಂಬುವುದಾದರೆ, ದೇವರಲ್ಲಿ ನಂಬಿಕೆ ಇದ್ದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ.
ವೃಷಭ ರಾಶಿಯವರಿಗೆ ದೇವರು ಕೊಟ್ಟಿರುವಂತಹ ಈ ನಾಲ್ಕು ಪ್ರಚಂಡ ಯೋಗಗಳು ಯಾವುದು ಅಂತ ನೋಡುವುದಾದರೆ, ವೃಷಭ ರಾಶಿಯವರಿಗೆ ಮೊದಲನೆಯದಾಗಿ ದೇವರು ಕೊಟ್ಟಂತಹ ವರ, ತನ್ನ ಕೈಯಲ್ಲಿ ಶಕ್ತಿ ಇರೋರ್ಗೂ ಕೂಡ ಈ ರಾಶಿಯವರು ಪ್ರತಿದಿನ ಕೆಲಸ ಮಾಡಬೇಕು ಅನ್ನೋದೇ ಆಗಿರುತ್ತೆ. ಅಂದರೆ ವೃಷಭ ರಾಶಿಯವರು ಇವ್ರು ಇರೋವರೆಗೂ ಯಾರ ಮೇಲೂ ಡಿಪೆಂಡ್ ಆಗದೇನೆ ಇವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕೆಲಸನ ಇವರು ಮಾಡ್ತಾನೆ ಇರ್ತಾರೆ. ಅಷ್ಟು ಸ್ವಾಭಿಮಾನಿಗಳು ವೃಷಭ ರಾಶಿಯವರು ಅಂತಾನೆ ಹೇಳ್ಬಹುದು. ಇವರು ಇವರೇ ದುಡಿಬೇಕು, ಇವರೇ ತಿನ್ನಬೇಕು ಅನ್ನುವಂತಹ ಮನೋಭಾವದವರು ವೃಷಭ ರಾಶಿಯವರು. ಅಂದರೆ ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಯಾರಿಗೂ ಹೆದರ್ಕೋಬಾರ್ದು, ಇಲ್ಲ ಯಾರಿಂದನೂ ನಾನು ಬದುಕಬೇಕು, ಯಾರ ತಾವನ್ನೂ ಕಿತ್ಕೊಂಡು ತಿನ್ಬಿಡ್ಬೇಕು ಅನ್ನೋ ಮನೋಭಾವದವರು ವೃಷಭ ರಾಶಿಯವರು ಆಗಿರಲ್ಲ. ಅವರೇ ದುಡಿಬೇಕು, ಅವರೇ ತಿನ್ನಬೇಕು, ನಾನು ಸಾಯೋ ತನಕ ನಾನು ಹಿಂಗೆ ಇರಬೇಕು ಅಂತ ಯೋಚನೆ ಮಾಡೋರು ಈ ವೃಷಭ ರಾಶಿಯವರು. ಇನ್ನು ವೃಷಭ ರಾಶಿಯಲ್ಲಿ ಕೃಷ್ಣ, ಬ್ರಹ್ಮ, ಶನಿ, ಯಮ ಎಲ್ಲರೂ ಕೂಡ ಜನಿಸಿದ್ದಾರೆ. ಹಾಗಾಗಿ ಇವರು ಅದೃಷ್ಟವಂತರು ಅಂತಾನೆ ಹೇಳ್ಬಹುದು. ಇನ್ನು ವೃಷಭ ರಾಶಿಯವರು ತುಂಬಾನೇ ಶಾಂತ ಸ್ವಭಾವದವರಾಗಿರ್ತಾರೆ. ಯಾರೇ ಇವ್ರ ಮೇಲೆ ಜಗಳ ಆಡೋಕೆ ಬಂದರೂ ಇವ್ರು ಶಾಂತವಾಗೇ ಇರ್ತಾರೆ. ಒಂದು ಕೋಪನೇ ಆಗಲಿ, ಇಲ್ಲ ಏನೋ ಜಗಳನೇ ಆಗಲಿ, ಯಾವುದತ್ರನೂ ಇವ್ರು ಸುಳಿಯೋದೇ ಇಲ್ಲ. ಯಾರ ಸವಾಸಕ್ಕೂ ಹೋಗಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು ಅಂತ ಇವರು ಯೋಚನೆ ಮಾಡಿಕೊಂಡು ಸುಮ್ಮನಾಗ್ಬಿಡ್ತಾರೆ. ಆತಹ ಅಂತಹ ಸ್ವಭಾವದವರು ವೃಷಭ ರಾಶಿಯವರು. ಇವರು ಯಾವುದೇ ಕಾರಣಕ್ಕೂ ಕೂಡ ದಿಢೀರಂತ ಕೋಪ ಮಾಡ್ಕೊಳ್ಳಲ್ಲ. ಇವ್ರ ಪ್ಲಸ್ ಪಾಯಿಂಟೇ ಇದು. ದೇವರು ಯಾರಿಗೂ ಕೊಟ್ಟಿಲ್ಲದೆ ಇರುವಂತಹ ವರನ ವೃಷಭ ರಾಶಿಯವ್ರಿಗೆ ಕೊಟ್ಟಿದ್ದಾರೆ ಅಂದರೆ ಅದು ಸಡನ್ನಾಗಿ ಕೋಪ ಮಾಡ್ಕೊಳ್ಳಲ್ಲ. ಆ ಥರ ಸ್ವಭಾವ ಇರೋರು ಈ ವೃಷಭ ರಾಶಿಯವರು. ತುಂಬಾ ಶಾಂತಿಯಿಂದ, ತಾಳ್ಮೆಯಿಂದ ಇವರು ಏನೇ ಬಂದರೂ ಕೂಡ ಹ್ಯಾಂಡಲ್ ಮಾಡ್ತಾರೆ. ಈಗೇನಾದರೂ ನಮ್ಗೆ ತೊಂದರೆ ಆಗ್ತಿದೆ ಅಂದರೆ ನಾವುಗಳು ತುಂಬಾ ರಿಯಾಕ್ಟ್ ಮಾಡಿಬಿಡ್ತೀವಿ. ಆದರೆ ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ರಿಯಾಕ್ಟ್ ಮಾಡಲ್ಲ. ಸೈಲೆಂಟಾಗಿ ಮೌನವಾಗಿಯೇ ಅವ್ರಿಗೆ ಉತ್ತರ ಕೊಡ್ತಾರೆ. ಮೌನಂ ಸಮ್ಮತಿ ಲಕ್ಷಣಂ ಅಂತ ಹೇಳ್ತಾರಲ್ಲ, ಅದಕ್ಕೆ ವೃಷಭ ರಾಶಿಯವರು ತಕ್ಕನಾದ ರಾಶಿ ಅಂತಲೇ ಹೇಳ್ಬಹುದು. ಇನ್ನು ನಿಮ್ಮ ಸಾಮರ್ಥ್ಯ ನಿಮಗೆ ಗೊತ್ತಿರಲ್ಲ, ದುಡಿಯೋ ತಾಕತ್ತಿರುತ್ತೆ, ಆದರೂ ಕೂಡ ನೀವು ಮನಸ್ಸೇ ಮಾಡಲ್ಲ. ಆ ಥರ ಸ್ವಭಾವ ಇರೋರು ವೃಷಭ ರಾಶಿಯವರು. ವೃಷಭ ರಾಶಿಯವ್ರಿಗೆ ನೂರು ರೂಪಾಯಿ ಸಂಪಾದನೆ ಮಾಡುವಂತಹ ಅದೃಷ್ಟನೂ ಇದೆ, ಯೋಗನೂ ಇದೆ, ಸಾಮರ್ಥ್ಯನೂ ಇದೆ. ಆದರೆ ಅವ್ರ ಸಾಮರ್ಥ್ಯ ಅವರೇ ತಿಳ್ಕೊಳ್ಳಲ್ಲ. ನನ್ನ ಕೈಲಿ ಆಗೋದೇ ಇಷ್ಟು ಅಂತ ತನ್ಗೆ ಎಷ್ಟಾಗುತ್ತೋ ಅಷ್ಟು ಮಾಡಿಬಿಟ್ಟು ಅವ್ರು ಸುಮ್ಮನಾಗ್ಬಿಡ್ತಾರೆ. ಅವರು ಮುನ್ನುಗ್ಗಲ್ಲ, ಇಲ್ಲ ಏನಾದರೂ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ. ಹಾಗಾಗಿ ವೃಷಭ ರಾಶಿಯವ್ರು ಏನಾದರೂ ಈ ವಿಡಿಯೋನ ನೋಡ್ತಿದ್ದೀರಲ್ಲ, ನೀವು ಸ್ವಲ್ಪ ಯಾವುದಕ್ಕಾದರೂ ಅಷ್ಟೇ ಸ್ವಲ್ಪ ಹಿಂದೇಟನ್ನು ಹಾಕೋದನ್ನು ತಪ್ಪಿಸ್ಬೇಕು. ಇನ್ನು ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವೇ ಹಿನ್ನಡೆ ಆಗ್ತೀರಾ. ಹೇಳಲಿಲ್ವಾ, ನಿಮಗೆ ನೂರು ರೂಪಾಯಿ ಸಂಪಾದನೆ ಮಾಡುವಂತಹ ಯೋಗನೂ ಇರುತ್ತೆ, ಆ ಸಾಮರ್ಥ್ಯನೂ ಇದ್ದರೆ ನೀವೇ ನನ್ನ ಕೈಲಿ ಆಗಲ್ಲ ಅಂತ ಅಂದ್ಕೊಂಡು ನೀವೇ ಸುಮ್ಮನಾಗ್ಬಿಡ್ತೀರಾ. ಅದಕ್ಕೆ ಫಸ್ಟ್ ಆಫ್ ಆಲ್ ನೀವು ಹೇಳ್ಬೇಕಂದ್ರೆ ನಿಮ್ಮನ್ನು ನಿಮ್ಮ ಸಾಮರ್ಥ್ಯನ ನೀವೇ ಅರ್ಥ ಮಾಡ್ಕೋಬೇಕು. ಆವಾಗ ನಿಮ್ಮ ಜೀವನ ತುಂಬಾ ಚೆನ್ನಾಗಿರುತ್ತೆ. ನೀವು ಬಹಳ ದಿನಗಳಿಂದ ನಿಧಾನವಾಗಿ ಕೆಲಸನ ಮಾಡ್ತಿರ್ತೀರ, ಆದರೆ ಪರ್ಫೆಕ್ಟಾಗಿರ್ತೀರ. ನೀವೇನಾದರೂ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ರೆ ವೃಷಭ ರಾಶಿಯವರು ತುಂಬ ಅಂದರೆ ತುಂಬಾ ನಿಧಾನಕ್ಕೆ ಮಾಡ್ತೀರಾ, ಆದರೆ ಆ ಕೆಲಸ ಪರ್ಫೆಕ್ಟ್ ಆಗಿರುತ್ತೆ. ನಿಧಾನವೇ ಪ್ರಧಾನ ಅಂತ ಹೇಳ್ತಾರಲ್ವ, ಆ ಥರ ನೀವು ನಿಧಾನಕ್ಕೆ ಮಾಡಿದ್ರು ಕೂಡ ಅದನ್ನು ಪರ್ಫೆಕ್ಟಾಗಿಯೇ ಮಾಡ್ತೀರಾ. ಬಹಳ ತಾಳ್ಮೆ ಅನ್ನೋದು ಇವರ ಹುಟ್ಟಿದಾಗಿಂದನೇ ಬಂದ್ಬಿಟ್ಟಿರುತ್ತೆ. ಇವರು ಯಾವುದೇ ಕಾರಣಕ್ಕೂ ರೂಡಾಗಿ ರ್ಯಾಶ್ ಆಗಿ ಬಿಹೇವ್ ಮಾಡುವಂಥವ್ರಲ್ಲ, ಸೈಲೆಂಟಾಗಿ ಮೃದುವಾಗಿರುವಂಥ ಮನುಷ್ಯವರು. ವೃಷಭ ರಾಶಿಯವರು ಚಂದ್ರ ಚಂದ್ರ ಉತ್ತಮ ಸ್ಥಾನದಲ್ಲಿ ವೃಷಭ ರಾಶಿಯವ್ರಿಗೆ ಇರ್ತಾರೆ. ಹಾಗಾಗಿ ಇವರು ತುಂಬಾ ಖುಷಿಯಾಗೂ ಇರ್ತಾರೆ, ತುಂಬಾ ದುಃಖದಲ್ಲೂ ಇರ್ತಾರೆ. ವೃಷಭ ರಾಶಿಯವರ ಅಧಿಪತಿ ಶುಕ್ರ ಆಗಿರ್ತಾರೆ. ಹಾಗಾಗಿ ಇವರು ಅಲಂಕಾರ ಮಾಡೋದ್ರಲ್ಲಿ ಹೆಚ್ಚು ಗಮನ ಕೊಡ್ತಾರೆ. ಇವಾಗ ಚಂದ್ರ ನಿಮ್ಮ ರಾಶಿಯಲ್ಲಿ ಯಥೇಚ್ಛವಾಗಿರೋದ್ರಿಂದ ಚಂದ್ರ ಐದು ದಿನ ತುಂಬಾ ಸುಂದರವಾಗಿ ಹೊಳಿತಾನೆ, ಐದು ದಿನ ಹಂಗೆ ಮಂಕಾಗ್ತಾನಲ್ಲ, ಹದಿನೈದು ದಿನ ಆ ಥರ ಆಗಿರುತ್ತೆ ನಿಮ್ಮ ಜೀವನ. ಹದಿನೈದು ದಿನ ತುಂಬ ಖುಷಿಯಾಗಿರ್ತೀರ, ಚೆನ್ನಾಗಿರ್ತೀರ. ಆದರೆ ದಿಢೀರಂತ ನೀವು ಸೈಲೆಂಟ್ ಆಗಿಬಿಡ್ತೀರಾ, ಏನು ಮಾತಾಡೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ ನಿಮ್ಮ ಜೀವನ, ದುಃಖ ಬಂದ್ಬಿಡುತ್ತೆ. ಇನ್ನು ಅಧಿಪತಿ ಶುಕ್ರ ಆಗಿರೋದ್ರಿಂದ ನೀವು ಚೆನ್ನಾಗಿ ಕಾಣಿಸ್ಬೇಕು, ನಾನು ಸುಂದರವಾಗಿರಬೇಕು, ನಾನು ಜಾಸ್ತಿ ಮೇಕಪ್ ಮಾಡ್ಕೋಬೇಕು, ಆ ಥರ ಆ ಥರ ಯೋಚನೆ ಮಾಡೋರು ವೃಷಭ ರಾಶಿಯವರು. ಹಾಗೆಯೇ ಅತಿ ಹೆಚ್ಚು ಕಲೆಗಾರರು ವೃಷಭ ರಾಶಿಯವರು ಅಂತಲೇ ಹೇಳ್ಬಹುದು. ಹಲವಾರು ವಿಚಾರಗಳನ್ನ ಭೇದಿಸೋದ್ರಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ. ವೃಷಭ ರಾಶಿಯವರು ತುಂಬಾ ಕಲೆಗಾರರು. ಕಲೆಗಾರರು ಹೇಗಿರ್ತಾರೆ ಅಂತ ಹೇಳಿದ್ರೆ ಜಾಸ್ತಿ ಕೋಪ ಮಾಡ್ಕೊಳ್ಳಲ್ವಲ್ಲ, ಆ ರೀತಿ ವೃಷಭ ರಾಶಿಯವರು ಅಷ್ಟೇನೆ. ಅವ್ರಿಗೆ ಕಲೆ ಅನ್ನೋದು ಹುಟ್ಟಾಗಿಂದಾನೇ ಬಂದ್ಬಿಟ್ಟಿರುತ್ತೆ, ಅವ್ರ ಕಲೆಗಾರರು ಅಂತಾನೆ ಹೇಳ್ಬಹುದು. ಇನ್ನು ಅನೇಕ ವಿಚಾರಗಳನ್ನ ಭೇದಿಸೋದ್ರಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ ಅಂತ ಹೇಳೋದಾದ್ರೆ, ಅವರು ಹಲವಾರು ವಿಷಯಗಳನ್ನ ತಿಳ್ಕೊಂಡ್ಬಿಡ್ಬೇಕು ನಾನು ಅಂತ ತುಂಬಾ ಭೇದಿಸ್ತಾರೆ, ಅಂದರೆ ತುಂಬ ಸರ್ಚ್ ಮಾಡ್ತಾರೆ, ಹುಡುಕ್ತಾರೆ. ಆ ಥರ ಸ್ವಭಾವದವರು ವೃಷಭ ರಾಶಿಯವರು. ಇನ್ನು ವೃಷಭ ರಾಶಿಯವರು ಪ್ರೀತಿಯ ವಿಚಾರದಲ್ಲಿ ಬಹಳನೇ ನಿರೀಕ್ಷೆ ಮಾಡ್ತಾರೆ. ಅಂದರೆ ಈಗ ಯಾರನ್ನಾದ್ರೂ ಲವ್ ಮಾಡ್ತಾರೆ, ಅವರು ಈಸಿಯಾಗಿ ಲವ್ ಮಾಡಲ್ಲ, ಆದರೆ ಲವ್ ಮಾಡ್ತಾರೆ ಅನ್ಕೊಳ್ಳಿ, ಆದರೆ ಅವ್ರನ್ನ ಬಿಟ್ಕೊಡಲ್ಲ. ಈಗ ಗಂಡ ಹೆಂಡ್ತಿನೇ ಆಗಲಿ, ಇವಾಗ ಹೆಣ್ಮಕ್ಳು ವೃಷಭ ರಾಶಿಯವರಾಗಿದ್ದರೆ ಗಂಡನಿಂದ ಜಾಸ್ತಿ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲ ವೃಷಭ ರಾಶಿ ಮಕ್ಕಳಿದ್ರೆ ತಂದೆ ತಾಯಿಯಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇಲ್ಲ ವೃಷಭ ರಾಶಿ ಗಂಡಸರು ಅವ್ರ ಹೆಂಡ್ತಿದಿರು, ತಾಯಂದರು, ಈ ಥರ ಮಕ್ಕಳಂದ್ರು ಈ ಥರ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ. ಇನ್ನು ವೃಷಭ ರಾಶಿಯವರು ಕುಟುಂಬದವ್ರನ್ನ ಬಹಳನೇ ಅದ್ಭುತವಾಗಿ ನೋಡ್ಕೋತಾರೆ.
ಜಾಸ್ತಿ ಪ್ರೀತಿನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಅವರು ಅದೇ ಥರ ಪ್ರೀತಿ ಕೊಡ್ತಾರೆ ಅಂತಲೇ ಒಂದು ಅರ್ಥ. ಹಾಗಾಗಿ ವೃಷಭ ರಾಶಿಯವರಿಗೆ ಅವ್ರ ಜೀವನ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಕುಟುಂಬದಲ್ಲಿ ಕಲಹಗಳು ಅನ್ನೋದು ಬರೋದಿಲ್ಲ ಜಾಸ್ತಿ. ಹಾಗೆಯೇ ಅವ್ರ ಕುಟುಂಬದಲ್ಲಿ ಜಗಳ ಬರೋದಿಲ್ಲ. ಅವ್ರ ಕುಟುಂಬನ ತುಂಬ ಪ್ರೀತಿ ಮಾಡ್ತಾರೆ. ಅವ್ರ ಕುಟುಂಬನ ಚೆನ್ನಾಗಿ ನೋಡ್ಕೋತಾರೆ, ಯಾರ ಮುಂದೆನೂ ಬಿಟ್ಕೊಡಲ್ಲ. ಇನ್ನು ವೃಷಭ ರಾಶಿಯವರು ಹಣಕಾಸಿನ ಉಳಿಸೋದ್ರಲ್ಲಿ ಎತ್ತಿದ ಕೈ. ವೃಷಭ ರಾಶಿಯವರು ತುಂಬಾ ಸ್ವಲ್ಪ ಕಂಜೂಸ್ ಅಂತಲೇ ಹೇಳ್ಬಹುದು. ಜಾಸ್ತಿ ಖರ್ಚು ಮಾಡಲ್ಲ, ಸ್ವಲ್ಪ ಖರ್ಚು ಮಾಡ್ತಾರೆ. ಆದರೆ ಖರ್ಚು ಮಾಡಿಬಿಟ್ರೆ ತುಂಬ ಖರ್ಚು ಮಾಡಿಬಿಡ್ತಾರೆ. ಆತಹ ಅಂತಹ ಸ್ವಭಾವದವರು ವೃಷಭ ರಾಶಿಯವರು. ನೋಡಿದ್ರಲ್ಲ, ನೀವು ಕೂಡ ವೃಷಭ ರಾಶಿಯವರಾಗಿದ್ದರೆ ನಿಮಗೂ ಕೂಡ ಹೀಗೆ ಅನ್ಸುತ್ತಾ, ನಿಮ್ಮ ಜೀವನದಲ್ಲೂ ಹೀಗೆ ಅನ್ ನಡೆಯುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಪೇಜ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.